ಇವತ್ತು ನಾವು ಅರಸಾಪುರ ಅರಸಾಪುರ ತಿಮ್ಮಪ್ಪ ನಾಯಕರ ಆಳ್ವಿಕೆಯಿಂದನೂ ಸಹಿತ ಆ ಮನೆತನದವರು ನಾನ್ನೂರ ಮೂವತ್ತು ವರ್ಷದ ಇತಿಹಾಸ ಇದೆ. ಆ ನಾನ್ನೂರ ಮೂವತ್ತು ವರ್ಷದ ಇತಿಹಾಸದಲ್ಲಿ ಅವರು ಹಳೆಯ ಕಾಲದ ಮನೆ ಸಹಿತ ಇದೆ. ಅವರು ಅರಸಾಪುರ ಸಿರ್ಸಿ ತಾಲೂಕು ಎಮ್ಮೆ ಕೊಟ್ಟಿಗೆ ಹೇಳುವಂಥ ಒಂದು ಚಿಕ್ಕ ಗ್ರಾಮದಲ್ಲಿ ಅವರು ವಾಸ ಮಾಡ್ತಾ ಇರುವಂಥದ್ದು. ಇವತ್ತಿಗೂ ಸಹಿತ ಆ ದೇವಿಯನ್ನೇ ನಂಬಿ ಅವರು ಅವರು ಬಂದಂಥ ಎಷ್ಟೋ ಸಾವಿರಾರು ಜನರಿಗೆ ಕಾಯಿಲೆಗಳನ್ನು ಗುಣಪಡಿಸಿದ್ದಾರೆ. ಒಂದು ಕ್ಯಾನ್ಸರ್ ಆಗಿರ್ಬೋದು, ಮಧುಮೇಹ, ಶುಗರ್ ಇರ್ಬೋದು, ಆನಂತರ ಗ್ಯಾಂಗ್ರೀನ್ ಇರ್ಬೋದು, ಹೀಗೆ ಹತ್ತು ಹಲವಾರು ಕಾಯಿಲೆಗಳಿಗೆ ಅವರು ಅವರೇ ಸ್ವಂತ ಕಾಡಿಗೆ ಹೋಗಿ ಆ ನಾಟಿ ವನಸ್ಪತಿಯನ್ನು ತಂದು ಅದನ್ನು ವ ಕುಟ್ಟಿ ಪೌಡ್ರ್ ಮಾಡಿ ಕಷಾಯ ರೂಪದಲ್ಲಿ ಮಾಡಿ ಬೇರೆ ಬೇರೆ ವಿಧಾನದಲ್ಲಿ ಬೇರೆ ಬೇರೆ ಕಾಯಿಲೆಗೆ ಬೇರೆ ಬೇರೆ ವಿಧಾನದಲ್ಲಿ ಮಾಡಿ ಕೊಡ್ತಾ ಇದ್ದಾರೆ. ಬನ್ನಿ, ನಾವು ಭೇಟಿಯಾಗೋಣ.
ನಮಸ್ಕಾರ, ಈ ಚಾನಲ್ಗೆ ನಮಸ್ಕಾರ. ನನ್ನ ಹೆಸರು ವಿಶ್ವೇಶ್ವರ ರಾಮಚಂದ್ರ ಹೆಗಡೆ ಅಂತ. ಎಮ್ಮೆ ಕೊಟ್ಟಿಗೆ ನಮ್ಮ ಮೂಲದಿಂದನೂ. ಪೋಸ್ಟು ಅರಸಾಪುರ, ಊರು ಗ್ರಾಮ ಎಲ್ಲ ಅರಸಾಪುರವೇ, ತಾಲೂಕು ಸಿರ್ಸಿ. ನಮ್ಮದು ಮತ್ತು ಎರಡು ಮೂರು ಊರು ಮಧ್ಯೆ ಇದ್ಯ. ಮತ್ತು ನಾವು ವಂಶ ಪರಂಪರೆಯಾಗಿ ಅಜ್ಜನ ಕಾಲದ ಮುತ್ತಜ್ಜನ ಕಾಲದಿಂದ ಔಷಧಿ ಕೊಡ್ಕೊತ ಬಂದಿದ್ದು. ನಾವು ಹೆಚ್ಚಾಗಿ ಮೂಲವ್ಯಾಧಿ ಮೂಲವ್ಯಾಧಿ ರಕ್ತ ಬೀಳೋದು, ಮಳೆ ಇರಲಿ, ಪಿಸ್ತುಲ ಟೈಪು ಅಂತ ಅದಕ್ಕೆಲ್ಲ ನಮ್ಮ ಪೌಡ್ರು ಮಾಡಿಕೊಡ್ತೀವಿ. ಅವು ಹೇಳ್ತಾವೆ, ರೋಗಿಗಳು ಹೇಳಿದಾಗ ಅದ್ರ ಯಾವ ರೀತಿ ಇದ್ದು ಹೇಳಿ ನೋಡಿ ಅದ್ರ ಮೇಲೆ ಔಷಧಿ ನೀಡೋದು. ಅದು ಒಂದು ತಿಂಗಳ ಭಾಳ ಜನ ಕಮ್ಮಿ ಆದವಿದ್ದ. ಮತ್ತು ಆದಷ್ಟು ಪಥ್ಯ ಇಲ್ಲ, ಕೆಲ ಕೆಲವೊಂದು ರೋಗಗಳಿಗೆ ಪಥ್ಯ ಮಾಡಿಸ್ತೀಯ. ಮತ್ತು ಅದು ರಕ್ತ ಭಾಳ ಬೀಳ್ತು, ಬಿದ್ದಕ್ಕೋಕೆ ಬೇರೆ ಬೇರೆ ಜಾತಿಯನ್ನೇ ಇದ್ದವು ವನಸ್ಪತಿಯಲ್ಲಿ. ಅದು ಚಕ್ಕೆಯನ್ನು ಎತ್ತಿ ಪೌಡ್ರು ಮಾಡಿ ಜೀರಿಗೆ ಕೊತ್ತಂಬರಿ ಹಾಕಿ ಹಿಂಗೆ ರೀತಿ ತಗೊಂಬಲತ್ತೆ ಭಾಳ ಜನಿಗೆ ಅನುಕೂಲ ಆದವು ಇದ್ದ. ನೆಕ್ಸ್ಟು ಶುಗರು, ಶುಗರಿಂಗೆ ಶುಗರಿಗೆ ಭಾಳ ಅದಾವಿತ್ತು, ಕಾಲ್ಗೆಲ್ಲ ಇದ್ರ ಆಗಿ ಇದಾದೋಗಿತ್ತು. ಅವಕ್ಕೂ ಆ ಥರ ಪೌಡ್ರು ಮಾಡೋದಿದ್ದು, ಗಾಯಕ್ಕೆ ಹಾಕೋ ಎಣ್ಣಿದ್ದು. ಶುಗರ್ ಲಕ್ಷಣ ಹಿಂಗೆ ಒಂದು ತಪ್ಪಲ ಎಲೆ ಕೊಡ್ತೀಯ, ಎಲೆಯಲ್ಲಿ ಗೊತ್ತಾಗ್ತದೆ ಎಷ್ಟು ಶುಗರ್ ಇದ್ದು. ಎರಡು ನೂರು ಮೇಲಿದ್ದರೆ ಕೈ ಆಗ್ತಿಲ್ಲ, ಎರಡು ನೂರು ಒಳಗೆ ನೂರ ಎಂಬತ್ತು ನೂರೈವತ್ತಕ್ಕೆ ಹಿಂಗಿದ್ರೆ ತಕ್ಷಣ ಕೈ ಆಗ್ತು. ಲೇಟಾಗಿ ಕೈ ಆಯ್ತು ಅಂದರೆ ಶುಗರ್ ಎರಡು ನೂರು ಮೇಲಿದ್ದಕ್ಕೆ ಕೈ ಆಗ್ತಿಲ್ಲ ಹೆಚ್ಚಾಗಿ, ಆ ಥರ ಕೊಡ್ತೀವಿ. ಅದಕ್ಕೆ ನಾನು ಸೊಪ್ಪಿಂದ ಕಷಾಯ ಮಾಡೋದಿದ್ದು, ಮೂರು ಲೀಟ್ರ್ ನೀರು ಹಾಕೊಂಡು ಒಂದೂವರೆ ಲೀಟ್ರ್ ಮಾಡಿ ದಿವಸ ರಾತ್ರಿ ಕುಡಿಯೋದು ಕೊಡ್ತೇವೆ. ಈಗ ತಂದೆಯವರೆಲ್ಲ ಕಷಾಯ ಕೊಡ್ತಿದ್ದರು, ನಾನು ಅದನ್ನೇ ಒಣಸಿ ಆದಷ್ಟು ಪೌಡ್ರು ಮಾಡಿ ಅನುಕೂಲ ಆಗ್ತದೆ ಜನರಿಗೆ ಹೇಳೋ ಲೆಕ್ಕದಲ್ಲಿ ಪೌಡ್ರು ಮಾಡಿ ಬಿಸಿನೀರಲ್ಲಿ ತಗತ್ತೆ. ಭಾಳ ಜನಕ್ಕೆ ಕಂಟ್ರೋಲ್ ಬಂಜು. ಒಂದು ಒಂದು ತಿಂಗಳ ಮಾಡಿ ಗುಳಿಗೆ ಇನ್ಸುಲೆಲ್ಲ ಬಿಟ್ಟೋಗಿದ್ದ, ಹಾಯಿ ಹೋದವು ನಾನ್ನೂರು ಮುನ್ನೂರ ಎಂಬತ್ತು ಹೋದವು ಕಂಟ್ರೋಲ್ ಬಂತು. ಡೈಲಿ ತಗೊಳ ಅಂದರೆ ಹಾಯಿ ಇದ್ದೋಕೆ ಎರಡು ಟೈಮು, ಸಾಯಂಕಾಲ ಊಟದೊಳಗೆ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ.
ನಮ್ಮದೆಲ್ಲ ಸ್ವಂತ ಗಿಡನೂ ಬೆಳೆಸಿದ್ದೆ ಆದಷ್ಟು ಭಾಳ. ಕೆಲವು ಜಂಗಲಿನೂ ನಮ್ಮ ಹಳ್ಳಿ ಮನೆ ಕಡೆಯಲ್ಲೆಲ್ಲ ಬೆಳೀತಿಲ್ಲ, ಅಂಥ ಗಿಡನೂ ಜಂಗಲಿಗೆ ಹೋಗಿ ತಂದು ಮಾಡೋಕ್ಕಾಗ್ತು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಗಿಡ ಕೆಲವು ಬೆಳೆಸಿದ್ದ, ಆ ಕಡೆಯಿಂದನೂ ಆದಷ್ಟು ಬೇರು ಮುಟ್ತವಲೆ ಗಿಡ ನಾಶ ಆಗ್ತೋಳಿ, ಎಲೆ ತೊಗಟೆ ಅಂತವಲೆ ಹೆಣೆ ಆದ್ರೆ ತಂದು ಆದಷ್ಟು ಕಟ್ಟು ಮಾಡಿ ಅದರದ್ದೇ ಚಕ್ಕೆ ಶುಗರಿಗಾಗಲಿ ಮೂಲವ್ಯಾಧಿಗಾಗಲಿ ಹಾವು ಗೀವು ಕಚ್ಚಿರೆ ಅಂಥವಕ್ಕೆಲ್ಲ ಬೇರು ವನಸ್ಪತಿನೇ ಆದಷ್ಟು ಉಪಯೋಗಿಸ್ತೇವೆ. ಕಿಡ್ನಿ ಕಲ್ಲಂತೂ ಭಾಳ ಭಾಳ ಜನ ಸೈಡು ಸೈಡಿಗೆ ನೋವು ಬರ್ತವೆ, ತ್ರಾಸು ಆಗ್ತಾವೆ, ಅವಕ್ಕೂ ಹಂಗೆ ಒಂದು ನಾಲ್ಕೈದು ವನಸ್ಪತಿ ಚಕ್ಕೆ ಗಿಡ ಎಲ್ಲ ಹಾಕಿ ಅವಕ್ಕೆ ಕಷಾಯ ಮಾಡೋದೇ ಕೊಡ್ತೀವಿ, ಪೌಡ್ರು ಕೊಡ್ತೀನಿ. ಆ ಥರ ಕಷಾಯ ಮಾಡಿದ್ರೆ ಒಂದು ಇಪ್ಪತ್ತು ಇಪ್ಪತ್ತೆರಡು ದಿವ್ಸಕ್ಕೆ ಭಾಳ ಜನ ಕಲ್ಲು ಬಿದ್ದವಿದ್ದ. ಹೊರಗಿನವೆಲ್ಲ ಬರ್ತಾವೆ, ಬೆಂಗಳೂರು, ಮೈಸೂರು, ಆ ಕಡೆ ದಾವಣಗೆರೆ ಸೈಡ್ನವೆಲ್ಲ, ಗೋವಾ, ಬೈಲಹೊಂಗಲ ಆ ಕಡೆಯೆಲ್ಲ ಇದ್ದ ಇದ್ದ ಅನುಕೂಲ ಆದವು ಇದ್ದ ಭಾಳ ಜನ. ನಮ್ಮದೊಂದು ಸೇವೆ ರೀತಿಯಲ್ಲಿ ಕೊಡ್ತಾಯಿದ್ದೆ. ನಷ್ಟು ಅವಕ್ಕೆ ಖುಷಿ, ಅವು ಎಷ್ಟು ಕೊಡ್ಲಿಕ್ಕೂ ಬಿಡ್ಲಿಕ್ಕೂ ಅವ್ರು ಬಿಟ್ಟಿದ್ದು. ನಮ್ಮನ್ನ ಹೆಚ್ಚಾಗಿ ಚೌಡಿದ್ದು ಅನಾದಿಯಿಂದ ನಡ್ಕೊಬಂದಿದ್ದು ಅದರದ್ದೇ ಪ್ರೇರಣೆ ಇದರಿಂದ ಕೊಡ್ತಾಯಿದ್ದೆ. ಅದು ಕಾಯಿ ಹೂಗು ಹಣ್ಣು ತಪ್ಪಲು ಹೇಳ್ತೀಯ. ಮತ್ತು ಯಾವುದೇ ಇದಕ್ಕಾದರೂ ಹೆಚ್ಚಾಗಿ ನಾನು ಮಿಕ್ಸರಿಗೆ ಹಾಕದ್ದೇ ವನಸ್ಪತಿ ತಯಾರು ಮಾಡಿ ಒಣಗಿಸಿ ಇದು ಮಾಡಿ ಪೌಡ್ರ್ ಮಾಡ್ತೀವಿ. ಶುಗರಿಗೆ ಮತ್ತು ಕ್ಯಾನ್ಸರ್ ಗಿನ್ಸರಿಗೆ ಆಮ್ಶಂಕಿಗೆ ಇದಕ್ಕೆಲ್ಲವ ಅದೇ ರೆಡಿ ಮಾಡ್ತೀವಿ. ಇದೇ ಥರ ಕುಟ್ಟೋದು ಇದರಿಂದ ಮಾಡೋದು ವನಸ್ಪತಿ. ಈಗ ಕ್ಯಾನ್ಸರು ಅಂತ ಹಲವಾರು ನಮೂನಿ ಇತ್ತು ಕ್ಯಾನ್ಸರಲ್ಲಿ. ಗಂಟ್ಲಲ್ಲಿ ಆಹಾರ ಇಳಿಯದಂಥದ್ದು, ಕೆಲವು ಬ್ರೆಡ್ ಕ್ಯಾನ್ಸರು ಅಂತ, ಕೆಲವು ಕಾಲಲ್ಲೇ ಇದು ಅಪ್ಪ ಇರುವಂಥ ಥರದ್ದು ಇರುತ್ತು, ದೇಹದಲ್ಲಿ ಬಾರೀಕಾಗ್ತಾ ಹೋಗ್ತಾವೆ, ಆಹಾರನೇ ಇಳಿತಿಲ್ಲ. ಅಂಥವಕ್ಕೆಲ್ಲ ನಾವು ವನಸ್ಪತಿ ಬೇರುದ್ದು ತೆಗೆದು ಲಿಂಬೆ ರಸದಲ್ಲಿ ಕೊಡೋದು, ಮತ್ತು ಅದಕ್ಕೆ ಪೌಡ್ರು ಮಾಡಿ ಕಷಾಯ ಮಾಡೋದು. ಕಷಾಯ ಮಾಡಿ ಅದು ಎರಡು ಟೈಮ್ ಕುಡಿದು ಭಾಳ ಜನಿಗೆ ಅನುಕೂಲ ಆದವು ಇದ್ದು. ಅದ್ರಲ್ಲಿ ಒಂದು ಥರ ಥರ ಬೇರೆ ಬೇರೆ ಕ್ಯಾನ್ಸರ್ ಬೇರೆ ಬೇರೆ ಥರನೇ ಕೊಡೋದು. ಫಸ್ಟು ಸೆಕೆಂಡು ನಾವು ಒಳ್ಳೆ ಕೊಟ್ಟಿದ್ದೆ, ಮೂರನೇ ಸ್ಟೇಜಿಗೆಲ್ಲ ಸುಳ್ಳೆ ನಾ ಕೊಡ್ತೇ ಹೇಳ್ಕೊಂಡು ನಾನು ಕೊಟ್ಟಿದ್ನಿಲ್ಲ. ಫಸ್ಟು ಸೆಕೆಂಡು ಕೊಟ್ಟ ಭಾಳ ಜನ ಆರಾಮ ಇದಾವಿದ್ದ.
ನಮಸ್ಕಾರ, ನನ್ನ ಹೆಸರು ಅರುಣ್ ವಿಶ್ವೇಶ್ವರ ಹೆಗಡೆ. ನಾನು ಎಮ್ಮೆ ಕೊಟ್ಟಿಗೆವ. ಇಷ್ಟು ತನಕ ನನ್ನ ಅಪ್ಪ ಹೇಳ್ದಾಗೆ ನಮ್ಮ ಮನೆಯಲ್ಲಿ ಮೊದಲಿಂದನೂ ಮುತ್ತಜ್ಜನ ಕಾಲದಿಂದ ಮುತ್ತಜ್ಜ, ಅಜ್ಜ, ಅಪ್ಪ ಎಲ್ಲೋ ಔಷ ಕೊಡು ಔಷಧಿ ಕೊಡ್ತಾ ಬಂದ. ಅದೇ ರೀತಿ ನಾನು ಔಷಧಿ ಕೊಡ್ತಾ ಬಂದಿದ್ದೆ. ನಾನು ಚಿಕ್ಕ ವಯಸ್ಸಿಂದಲೇ ತಂದೆಯವ್ರ ಜೊತೆಗೆ ಔಷಧಿ ಕೊಟ್ಟು ಮತ್ತು ಅವ್ರ ಜೊತೆ ಇದ್ದಿದ್ದೇ ನನಗೆ ಔಷಧಿ ಕೊಟ್ಟದ್ದು ಕೂಡ ರೂಢಿಯಾಗಿದೆ. ಅದೇ ರೀತಿ ಈಗಿನ ಕಾಲದಲ್ಲೂ ಯಾರು ದೇವರು ಅಂದರೆ ನಂಬಿಕೆಯಿಂದ ಕೊಡ್ತಾರೆ, ಹೀಗೆ ಜನ ನಂಬಲಿ ನಂಬದೇ ಇರಲಿ, ಬಟ್ ನಮ್ಮ ಮೊದಲಿಂದ ಬಂದಿದ್ದು ಹಾಗೆ ಅಜ್ಜ ಆಗಲಿ ಮುತ್ತಜ್ಜ ಆಗಲಿ ದೇವರು ಅಂತಲೇ ಕೊಟ್ಟಿರೋದು. ಸೊ ಇದೇ ರೀತಿ ನಾವು ಮುಂದೆ ಮಾಡ್ಕೊಂಡು ಹೋಗ್ತಾ ಹೇಳಲೇ ನಾ ಇಷ್ಟಪಡ್ತೀನಿ ಮೇನಾಗಿ.
ಹಾಗೆ ಇದಕ್ಕೆ ಆಮ್ಶಂಕೆ ಆಮ್ಶಂಕೆಗೂ ಹಾಗೆ ಭಾಳ ಸುಂಬಳ ಸುಂಬಳ ಹೋಗಿ ಧಾತು ಹೋಗಿ ಹೀಗೆಲ್ಲ ಭಾರಿ ಜೀವನದಲ್ಲಿ ಸೋತು ಹೋಗ್ತಾ ತಾಕತ್ತಿರ್ತಿಲ್ಲ, ಅದಕ್ಕೆಲ್ಲ ಕೊಟ್ಟಿದ್ದೆ. ಅದಕ್ಕೂ ಜಾತಿ ಪೌಡ್ರು ಹಾಲಲ್ಲಿ ತಗೊಂಬೋದು ಆ ರೀತಿ ಮಾಡ್ತಾ ಕೊಟ್ಟಿದ್ದೆ. ಈ ಮಕ್ಕಳಪ್ಪ ಬಗ್ಗೆ, ಗರ್ಭಧಾರಣೆ ಬಗ್ಗೆ ಅದಕ್ಕೂ ಹಂಗೆ ಏಳು ಎಂಟು ಹತ್ತು ವರ್ಷ ಮಕ್ಕಳ ಆಗದ್ದೂ ಇದ್ದು. ಮತ್ತು ಚೆವಿ ಹೇಳ್ತಾರೆ ನಮ್ಮಲ್ಲಿ, ಆ ಚೆವಿಗೂ ಹಂಗೆ ಬೇರು ಎಲ್ಲ ಕೊಟ್ಕೊಂಡು ಆ ಥರ ಕೊಡ್ತಾ ಇರ್ತೀವಿ. ಅದಕ್ಕೆ ಡೇಟ್ ಆದಮೇಲೆ ನಾಲ್ಕನೇ ದಿನದಂದು ಒಂದು ಮೂರು ದಿವಸ ತಪ್ಪಲ ಕೊಡ್ತೀವಿ. ಒಂದು ಎರಡು ಮೂರು ಟೈಮ್ ತಗೊಂಡ್ರೆ ಗರ್ಭ ನಿಲ್ತಾ ಇದ್ದು ಆದವು ಇದ್ದ ನಮ್ಮ ಪುಸ್ತಕದಲ್ಲಿ ಬರ್ದವು ಇದ್ದು. ಮತ್ತು ಗರ್ಭಪಾತ ಆಪದು ಬೇರೆ ಇದ್ದು, ಆ ಗರ್ಭಪಾತಕ್ಕೆ ಅದು ಆಗದ್ದಂಗೂ ನಂಗೆ ಚೆವಿ ಜಾತಿಯಲ್ಲೇ ಬೇರು ಸೊಪ್ಪಿನ ರಸ ಕುಡಿಸಿ ಅದರಲ್ಲೂ ಮೂವ್ ಆಗಿ ಅನುಕೂಲ ಆದವು ಇದ್ದು. ಮತ್ತು ಇದು ಕಣ್ಣು, ಕಣ್ಣಿಗೆ ಪರೆ ಪರೆ ಬತ್ತು ಕೆಲವು ಕಣ್ಣು ದೃಷ್ಟಿ ಕಾಣೋದಕ್ಕೆ ಶುಗರಿಂದ ಆಗಲಿಕ್ಕೆ ಇಲ್ಲಾಂದ್ರೆ ಪೆಟ್ಟು ಬಿದ್ದಿದ್ದರೆ ಅದೊಂದು ಜಾತಿ ವನಸ್ಪತಿ ಬೀಜಿದ್ದು. ಆ ಬೀಜವ ಸಾಮಾನ್ಯ ಎರಡು ತಿಂಗಳಿಂದ ಮೂರು ತಿಂಗಳವರೆಗೆ ಎಂಥ ಪರೆ ಇದ್ದರೂ ಹೋಗ್ತು. ಅದು ಬೀಜ ನೆನೆಸಿಟ್ಟು ಕಣ್ಣು ತೊಳ್ಕೋತಿದ್ರೆ ರಾತ್ರಿ ಮನ್ಗಾಕರೆ ಕಣ್ಣು ನೀರು ಹಚ್ಚಿ ಒಳಗೆ ಉಪಯೋಗಿಸೋ ಅದರಿಂದ ಅದು ಇತ್ತು. ಮತ್ತು ಇದು ತುರ್ಕೆ, ಮೈ ಅಲರ್ಜಿ, ತುರ್ಕೆ, ಕಾಲು ಇಲ್ಲೆಲ್ಲ ಕಜ್ಜಿಯಾಗಿ ಬೆಟ್ಟು ಸಂದಲ್ಲೆಲ್ಲ ಕೊಳ್ತೋದು ಅಂತೆಲ್ಲ ಆರಾಮ ಮಾಡಿದ್ದೆ. ಅದಕ್ಕೂ ಹಾಗೆ ಬೇರು ಬೆಳಗ್ಗೆ ವನಸ್ಪತಿ ತೆಯ್ದು ಬೇರು ಆಕಳೆಲ್ಲ ಸಿಕ್ಕರೆ ಒಳ್ಳೆಯದು, ಇಲ್ಲ ಅಥವಾ ಮಜ್ಜಿಗೆಲ್ಲಾದರೂ ತೆಯ್ದು ಎರಡು ದಿನ ತಳೋದು, ಎರಡು ದಿನ ಗ್ಯಾಪ್ ಇಟ್ಟು ಅದರಿಂದ ಮಾಡೋದು ಭಾಳ ಜನ ಅನುಕೂಲ ಆದವಿದ್ದ.
ಇದೇ ನಾ ಮೊದಲು ಹೇಳ್ದಂಗೆ ನಂಗವು ದೇವ್ರ ಮೇಲೆ ನಂಬಿಕೆಯಿಂದನೇ ಮುಂಚಿಂದ ಕೊಡ್ತಾ ಬಂದಿದ್ದಾಗಿದ್ದಕ್ಕೆ ಸೊ ಪ್ರತಿಯೊಬ್ಬರಿಗೂ ನಂಬಿಕೆ ಮತ್ತು ಸಾಧನೆಯಿಂದ ಅವಕ್ಕೂ ಗುಣ ಆಗ್ತು ಹೇಳೋ ಒಂದು ಯೋಗಿದ್ದರೆ ಗುಣ ಆಗ್ತಾ ಗುಣ ಆಗ್ಬೋದು. ಮೇನಾಗಿ ಗುಣ ಆಗ್ತದೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಅದೇ ರೀತಿ ನಮ್ಮ ತಂದೆಯವರಿಗಾದರೂ ಯಾವುದೇ ರೀತಿ ಡಿಗ್ರಿ ಇಲ್ಲ, ಮುತ್ತಜ್ಜನಿಗೆ ಅಜ್ಜನಿಗೆ ಯಾವುದೇ ರೀತಿ ಡಿಗ್ರಿ ಇಲ್ಲ, ಸರ್ಟಿಫಿಕೇಟ್ ಇಲ್ಲ, ಆದರೂ ಕೊಡ್ತಾಯಿದ್ದಾರೆ. ಬಟ್ ಅದು ಪಾರಂಪರಿಕವಾಗಿ ಅವರಿಂದ ರೂಢಿಯಾಗಿ ಬಂದಿದ್ದಕ್ಕೆ ನನಗೂ ಸಹಿತ ನಾನು ಯಾವುದೇ ರೀತಿ ಡಿಗ್ರಿ ಇಲ್ಲದೇ ಇದ್ದರು ಈ ಈ ಟೈಮಲ್ಲಿ, ಬಟ್ ನಂಗೆ ಮೊದಲೇ ರೂಢಿ ಆಗಿದ್ದರಿಂದ ನಮ್ಮ ಹತ್ರ ಪಾರಂಪರಿಕವಾಗಿ ಮಾಡಿದ್ದಾರೆ ಅನ್ನೋ ಒಂದು ದಾಖಲೆಗಳಿವೆ. ಅದಕ್ಕೋಸ್ಕರ ನಾವು ಮೊದಲಿಂದನೂ ಕೊಡ್ತಾ ಬಂದಿದ್ದೀವಿ.
ನಾನು ಲಕ್ಷ್ಮಣ ಚಲವಾದಿ ಅಂತ. ಯಾವಾಗಲೂ ನಾನು ಇಲ್ಲಿ ಒಂದು ನಲವತ್ತು ವರ್ಷದಿಂದಲೂ ನಾನು ಈ ಪುರ ಅಜ್ಜ ಅಪ್ಪನ ಕಾಲದಿಂದಲೂ ಕೆಲಸ ಮಾಡ್ತಾಯಿದ್ದೆ. ಮತ್ತು ಇಂಥ ಇಂಥ ಔಷಧಿ ತಗೋ ಬಾ ಅಂತಾರೆ, ಅಲ್ಲಿ ಹೋಗಿ ತರೋದು. ಮತ್ತೇನು ಮಾಡ್ತೆ ಅಂತ ಅಂದರೆ ಇದು ಕುಟ್ಟಿ ಜೆಪ್ಪು ಕೊಚ್ಚಿ ಎಲ್ಲ ಕೊಡುತ್ತೆ. ಇಂಥ ಸೊಪ್ಪನ್ನು ತಗೋ ಬಾ ಅಂತಾರೆ. ಅಂಥದ್ದೆಲ್ಲ ತಂದು ಅವ್ರು ಯಾವ ಜಾತಿ ಹೇಳ್ತಾರೆ ಅದು ನಾನು ಕಾಣಿಸಿ ತರ್ತೆ.
ಇದೇ ಥರ ಕುಟ್ಟು ಕುಟ್ಟಿ ಕಿಡ್ನಿ ಕಲ್ಲು, ಪಿತ್ತಕೋಶ ಕಲ್ಲು, ತೂಕ ಬೊಜ್ಜಿಂದು ಹೊತ್ವಲ್ಲಿ ಕೊಲೆಸ್ಟ್ರಾಲು, ಶುಗರಿಗೂ ಕುಟ್ಟಿ ಪೌಡ್ರ್ ಮಾಡಿ ಸಾಣಿಸ್ತಿ. ಅದೇ ಗ್ರ್ಯಾಂಗ್ನೊಳಗೆ ಕಾಲೆಲ್ಲ ಕೊಳೆತು ಬೆಟ್ಟು ಕೊಳೆತು ಕಾಲು ಕಟ್ಟು ಮಾಡೋ ಪೊಸಿಷನ್ನೆಲ್ಲವ ನಾರ ಮಾಡಿದ್ದು. ಅದು ಕೊಳ್ತ್ಕೋತ ಕೊಳ್ತ್ಕೋತ ಹೋಗ್ತು ಡೈಲಿಯ.
ಡ್ರೆಸ್ಸಿಂಗ್ ಮಾಡ್ರು ಕೊಳಿತು, ಗ ಮಾಡಿದ್ರೆ ಪ್ಯಾಕ್ ಆಗೋಗ್ತು, ಅದು ಚರ್ಮ ಬೆಳೆಯಲೇ ಕೊಡ್ತಿಲ್ಲ. ನಮ್ಮ ವನಸ್ಪತಿಲಿ ಹಂಗಲ್ಲ, ಸರಿಯಾದ ಕುಲ್ಲ ಇಟ್ಟು ಪೌಡ್ರು ಎಣ್ಣೆ ಹಾಕಿದ್ರೆ ಒಂದು ಹದಿನೈದು ದಿವಸದಿಂದ ಒಂದು ಇಪ್ಪತ್ತು ದಿವಸ ಒಳಗೆ ಹೊಸ ಚರ್ಮ ಬಂದು ಅಲ್ಲಿ ಜಾಗ ಇದಾಗ್ತು. ಮತ್ತು ಅವಕ್ಕೆ ಆಹಾರನೂ ಹೆಚ್ಚಿಗೆ ಪಥ್ಯ ಇಲ್ಲ, ಆದರೂ ಚಪಾತಿ ಗಿಪಾತಿ ತಿನ್ನಿಸಿ ಒಂದು ಜಾತಿ ಪೌಡ್ರು ಕೊಡ್ತೀವಿ ಅನ್ನಕ್ಕಾಕೆ ಊಟ ಮಾಡಲ್ಲೇ, ಅದು ಬೆಳಗ್ಗೆ ಬಿಸಿನೀರಲ್ಲಿ ತಗೊಂಬಲ್ಲೆ. ಅದರಿಂದ ಅವಕ್ಕೆ ಚರ್ಮಗಳು ಡ್ರೈ ಆಗ್ತು. ಡ್ರೈ ಆಗಿ ಅದು ಆ ನೀರು ಬರುವ ಫಸಲು ಇದಾಗಿ ಹೊಸ ಚರ್ಮವನ್ನು ಬರ್ತು. ಅದು ಭಾಳ ಜನಿಗೆ ಅನುಕೂಲ ಆಗಿದೆ. ನಾನು ಗ್ಯಾರಂಟಿ ನೋಡಿದ್ದಂಥ ಔಷಧಿ ಮಾಡಿಸಿ ಅಜ್ಜನ ಕಾಲ ಮುತ್ತಜ್ಜನ ಕಾಲದಿಂದನೂ ಮಾಡ್ಕೊತ ಬಂದ ಔಷಧಿ ಅದು. ಮತ್ತು ನಮಗೆ ಅದಕ್ಕೆ ದೇವರು ಒಂದು ಚೌಡಮ್ಮನ ಇಟ್ಕೊಂಡು
ನನ್ನ ಹೆಸರು ಗೋಪಾಲ್ ಭಟ್ರು ಅಂತ. ನಾ ಇಲ್ಲೇ ಪಕ್ಕದ ಮನೆಯವ. ಈಶ್ವರರು ನಮಗೆ ಹೆಂಗೆ ಕೆರೆ ಮನೆಯವರೇ, ಮನೆ ಮಗನೇ ಅವರು. ಅವರು ಅಷ್ಟು ಹಾಗೆ ನೋಡ್ಕೊತಾರೆ ನನ್ನ.
ಚೌಡಿ ಪೂಜೆನೂ ನೀವೇ ಮಾಡೋದಾ?
ಹೌದು, ಮಾಡ್ತೇನೆ ಮಾಡ್ತೇನೆ. ಕೆಲವು ಅವರೇ ಮಾಡ್ತಾರೆ, ಅವ್ರು ಇದ್ದಾಗಿಲ್ಲ ನಾನು ಮಾಡ್ತೇನೆ. ಇಲ್ಲಿ ಮನೆ ಒಳಗೆ ಚೌಡಿ, ಅದು ಕಾಯಂ ನನ್ನದೇ ಪೂಜೆ. ಅಲ್ಲೂ ಹೋಗ್ತೇನೆ, ಗದ್ದೆ ತೋಟಕ್ಕೆ ಹೋಗುವುದಿಲ್ಲ ಅದು. ಎಷ್ಟೋ ದಿವಸ ಅವ್ರು ತಿರುಗಾಟಕ್ಕೆ ಹೋದಾಗ ಅರ್ಜೆಂಟ್ ನಾನು ಮಾಡ್ತೇನೆ. ಚೌಡಿಗೆ ಮಡಿಯೊಳಗೆ ನಾನೇ ಪಾಯಸ ಮಾಡ್ಕೊಂಡು, ನಾನೇ ಚೌಡಿ ಏನೇನು ಬೇಕೋ ಅದೆಲ್ಲ ತಯಾರಿ ಮಾಡ್ಕೊಂಡು ನಾನೇ ಹೋಗ್ತೇನೆ. ನಂಗೆ ಯಾರೂ ತಯಾರಿ ಮಾಡಿಕೊಡೋದು ಬೇಡ, ನಂಗೆ ಗೊತ್ತದೆಲ್ಲ.
ತೈಲ ಮಾಡ್ತೇವೆ ನಂಗೆ ನೋವಿಗೆ ಇದಕ್ಕೆಲ್ಲ ಬರ್ತದೆ ಚಲೋವ. ಮನೆಯಲ್ಲೇ ಕುದಿಸಿ ಇದು ಸೊಪ್ಪು ಚಕ್ಕೆ ಎಲ್ಲ ಹಾಕಿ ಮಾಡ್ತೇವೆ. ಕೊಬ್ಬರಿ ಎಣ್ಣೆಯಲ್ಲಿ ಕುದಿಸಿ ಹೀಗೆ ಕಟ್ಟಿಗೆ ಕು ಒಲೆ ಮಾಡಿ ಮಾಡ್ತೇವೆ.
ನಾವು ಮೂಲ ಅರಸಾಪುರ, ಅರಸ ಅರಸರ ಕಾಲದಿಂದನೂ ಒಂದವು ಹೆಂಗೋ ನಾನ್ನೂರ ಅರವತ್ತಾರು ವರ್ಷದ ಇತಿಹಾಸ ಇದ್ದು, ಅಜ್ಜ ಮುತ್ತಜ್ಜ ಎಲ್ಲ ಕೊಡ್ತಾ ಔಷಧಿ ವನಸ್ಪತಿ ಎಲ್ಲದಕ್ಕೂ ಬೀಡಿಂಗ್ ಗೀಡಿಂಗು ಅಪ್ಪದು ಹೆಂಗಸ್ರಿಗೆಲ್ಲ ಕೊಡ್ತಿದ್ದ, ದನಕರಿಗೂ ಕೊಟ್ಟಿದ್ದೆ. ಅದೇ ರೀತಿ ಅಲ್ಲಿಂದ ನಡ್ಸ್ಕೊತ ಬಂಜ. ಅದು ಮೇನು ಅಂದರೆ ಚೌಡಿನೇ ಕರ್ಸ್ಕೊಂತ. ನಮ್ಮ ಚೌಡಿ ಪ್ರಸಿದ್ಧವಾದ ಎಮ್ಮೆ ಕೊಟ್ಟಿಗೆ ಚೌಡಮ್ಮ. ದನಗಳು ಕಳೆದ್ರೆ, ಬಂಗಾರ ವಸ್ತುಗಳು ಕಳೆದ್ರೆ ಅದು ಹರಕೆ ಮಾಡ್ಕೊಂಡು ಹೋಗಕ್ಕೂ ಭಾಳ ಜನಿಗೆ ಅನುಕೂಲ ಮಾಡಿಕೊಟ್ಟಿದ್ದು. ಮಕ್ಕ ಆಗದ್ದು ಹೋದ್ರು ಮಕ್ಕಳ ಬಗ್ಗೆ ಎಲ್ಲ ಹಾಗಾಗಿ ಅದಕ್ಕೆ ನಿಯಮ ನಿಷ್ಠೆ ಪೂಜೆ ಪುನಸ್ಕಾರದಿಂದ ಮನೆಯಲ್ಲೇ ಔಷಧಿ ಕೊಡೋದು. ಗುರುವಾರ ಆಯ್ತವಾರ ವಾರ ತಪ್ಪಂದ್ರೂ ಕೂಡ ಆಗ್ತಾವು ಅಂತ ಕೊಡುವಂಥ ಇದರಲ್ಲಿ ದೇವ್ರ ನಂಬಿ ಅದು ಆದಷ್ಟು ಇದ್ರ ಮಾಡ್ಕೊತಿದ್ದೆ. ಮತ್ತು ನಮ್ಮ ಚೌಡೇಶ್ವರಿಗೆ ಆದಷ್ಟು ಕಾಯಿ ಹೂವು ಪೂಜೆ ಸಾಮಾನೆಲ್ಲ ತಗೊಂಬನ್ನಿ ಹೇಳ್ತಿ, ತಗೊಂಡು ಬಂದು ನೀಡಿಕ್ಕೆ ಬೇಡ್ಕೊಂಡು ಹೋಗ್ತಾ ಮಕ್ಕಳಾಗದ್ದು ಹೋದರೆ ಇಂಥದ್ರ ಬಗ್ಗೆ ಎಲ್ಲವ ಬೇಡ್ಕೊಂಡು ಅದಾವ ಇದ್ದಾಗ ಎಂಥ ಕಾಲಿಗಿದ್ರು ದೇವ್ರನ್ನೇ ನೀನು ನಂಬಿ ನಂಬ್ಕೊಳ್ಳಿ, ನಾವು ದೇವ್ರ ನಂಬೇ ಕೊಡ್ತೀವಿ, ಅದರಿಂದ ಪರಿಹಾರ ಮಾಡ್ತೋಳೆ. ಅದೇ ಕರ್ಸಿ ಕೊಟ್ಟಂಗೆ ಕೊಡ್ತಾಯಿದ್ದೆ.
ಸರ್ವಸ್ವ ದೈವಶಕ್ತಿ ಅಂತ ನಂಬಿ ಈ ಮನೆತನದವರು ಅರಸು ಮನೆತನದ ಕಾಲದಿಂದನೂ ಪೂರ್ವಜರು ಅದರನ್ನೇ ನಡೆಸ್ಕೊಂಡು ಬಂದಂಥವರು. ಹಾಗೂ ಪಾರಂಪರಿಕವಾಗಿ ಔಷಧಿಗಳನ್ನು ಆ ದೇವರನ್ನೇ ನಂಬಿ ಕೊಟ್ಕೊತ ಬಂದಂಥ ಒಂದು ಮನೆತನದವರು. ಮುಂದೂ ಥರ ಅದೇ ಥರ ದೈವಶಕ್ತಿಯನ್ನೇ ನಂಬಿ ಮುಂದುವರ್ಸ್ಕೊಂಡು ಹೋಗುವಂಥ ಒಂದು ಸನ್ನಿವೇಶದಲ್ಲಿ ಇವರಿದ್ದಾರೆ.
ನಾವು ಇಲ್ಲಿ ತಿಳ್ಕೊಂಡು ಮುಂದೆ ನಡೆಯುವಂಥದ್ದೇನೆಂದರೆ, ದೇವರನ್ನೇ ನಂಬಿ ಏನೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಿ ಮಾಡುವಾಗ ದೇವರನ್ನೇ ನಂಬಿ ಅದು ನಮಗೆ ಫಲ ಕೊಟ್ಟೇ ಕೊಡ್ತದೆ. ದೈ ದೈವಸ್ವೇ ಸರ್ವಸ್ವ ಅಂತೇಳಿ ನಾವು ತಿಳ್ಕೊಂಡು ಮುಂದೆ ನಡಿಬೇಕಾಗಿದೆ. ನಾವು ಸಹಿತ ಅದರನ್ನೇ ಅನುಸರಿಸ್ಕೊಂಡು ಹೋಗೋಣ.